ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಈ ದ್ವಾದಶ ರಾಶಿಗಳಲ್ಲಿ ಕುಂಭರಾಶಿ ಜಾತಕರಿಗೆ ಮುಖ್ಯವಾಗಿ ಈ ಶ್ರಾವಣ ಮಾಸವಾಗಿರುವಂತಹ ಈ ಆಗಸ್ಟ್ ಮಾಸದಲ್ಲಿ ಆಗ್ತಾ ಇರುವಂತಹ ಈ ಗ್ರಹ ಸಂಚಾರ ಯಾವ ರೀತಿ ಇದೆ, ಯಾವ ವಿಷಯಗಳಲ್ಲಿ ಶುಭ ಫಲಗಳು, ಯಾವ ವಿಷಯಗಳಲ್ಲಿ ಅಶುಭ ಫಲಗಳು, ಈ ಎಲ್ಲ ನಾವು ನೋಡೋದಾದರೆ ಈ ಪರಿಹಾರಗಳನ್ನು ಮಾಡಿದರೆ, ಯಾವ ಪರಿಹಾರ ಮಾಡಿದರೆ ಕುಂಭರಾಶಿಯವರಿಗೆ ತುಂಬಾ ಜೀವನದಲ್ಲಿ ಅದ್ಭುತವಾಗಿರುತ್ತೆ ಅಂತಹ ವಿಷಯಗಳನ್ನು ನಾವು ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ಈ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಈ ಕುಂಭರಾಶಿಯಿಂದ ಶನಿ ಭಗವಾನರು ಮೀನ ರಾಶಿಯಲ್ಲಿ ಅಂದರೆ ಮೀನ ರಾಶಿಯ ಜನ್ಮದಲ್ಲಿ ಇರ್ತಾರೆ. ದ್ವಿತೀಯ ಸ್ಥಾನ, ಈ ಧನಸ್ಥಾನ, ಕುಟುಂಬ ಸ್ಥಾನವಾಗಿರುವಂತಹ ಎರಡನೆಯ ಸ್ಥಾನದಲ್ಲಿ ಈ ಶನಿ ಭಗವಾನರು ಇದ್ದಾರೆ. ಆದರೆ ಈಗ ವಕ್ರಗಮನ, ಹಿಮ್ಮುಖ ಚಾಲನೆಯಿಂದ ನವೆಂಬರ್ವರೆಗೂ ಕೂಡ ಇವರು ಹಿಮ್ಮುಖ ಚಾಲನೆ ವಕ್ರಗಮನದಲ್ಲಿ ಸಂಚಾರ ಅನ್ನೋದು ಮಾಡ್ತಾ ಇರ್ತಾರೆ. ಕುಂಭರಾಶಿಯವರಿಗೆ ನೀವು ಈ ಅಂದರೆ ಹಿಂದೆಗಡೆ ಅಂದರೆ ಎರಡನೇ ಮನೆಯಲ್ಲಿ ಇದ್ದಾರೆ. ಈಗ ಮೊದಲನೇ ಭಾವದ ಫಲಗಳನ್ನು ಸೇರಿಸಿ ಕೊಡ್ತಾ ಇರ್ತಾರೆ. ಅಂದರೆ ಸ್ವತಂತ್ರವಾಗಿ ಫಲಗಳನ್ನು ನೀಡ್ತಾ ಇರ್ತಾರೆ ಅಂತಲೇ ನಾವು ಅನ್ಬಹುದು. ಈ ಕುಂಭರಾಶಿಯವರಿಗೆ ಆಗಸ್ಟ್ ಮಾಸದಲ್ಲಿ ಮುಖ್ಯವಾಗಿ ಶನಿ ಭಗವಾನರು ಸಾಡೆ ಸಾತಿನ ಕೊನೆಯ ಹಂತ ಅಂತಲೇ ನಾವು ಅನ್ಬಹುದು. ಇಂದಿನ ದಿನಗಳಲ್ಲಿ ಪಟ್ಟಿರುವಂತಹ ಕಷ್ಟಕ್ಕೆ ಸೂಕ್ತ ಫಲಗಳನ್ನು ನೀಡುತ್ತಾ ಕೆಲವೊಂದು ಪ್ರಯತ್ನಗಳ ಮೇಲೆ ನೀವು ಅಂದ್ಕೊಂಡಿರುವಂತಹ ಒಂದು ಈ ಪಾಸಿಟಿವ್ ಅಂದರೆ ಪಾಸಿಟಿವ್ ರಿಸಲ್ಟ್ ಅನ್ನೋದನ್ನು ನೀವು ಈ ಸಂದರ್ಭದಲ್ಲಿ ನೋಡ್ತಾ ಹೋಗ್ತೀರಾ. ಅಂದರೆ ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಪಟ್ಟಿರುವಂತಹ ಪ್ರಯತ್ನಗಳೇ ಆಗಿರಬಹುದು, ಈ ಕಷ್ಟಗಳೇ ಆಗಿರಬಹುದು, ತುಂಬಾ ಅವರು ಎಫರ್ಟ್ ಅನ್ನೋದು ಹಾಕಿರ್ತಾರೆ. ಹಾಗಾಗಿ ಅವರು ಅರ್ಧಪೂರ್ಣವಾಗಿ ಈ ಆರಂಭದಲ್ಲಿ ಕೆಲವೊಂದು ಬಿಟ್ಟಿರುವಂತಹ ಕೆಲಸಗಳು ಈ ವಕ್ರಗಮನ ಸಂಚಾರದಲ್ಲಿ ಆರಂಭ ಮಾಡ್ತಾ ಇರ್ತಾರೆ. ಅಂದರೆ ಕೆಲವೊಂದು ವಿಷಯಗಳು ಅನುಕೂಲವಾಗಿ ನಡೆಯುವುದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಈ ಪರ್ಟಿಕ್ಯುಲರ್ ಆಗಿ ನೋಡೋದಾದರೆ ಏನಪ್ಪ ಅಂತ ಅಂದರೆ ಮೇ ಹದಿನೆಂಟರಿಂದ ನೀವು ರಾಹು ಅಂದರೆ ರಾಹು ಗ್ರಹವು ಬಂದಿದೆ ಅಂತಲೇ ಅನ್ಬಹುದು. ಈ ರೀತಿ ನೀವು ಈ ಶನಿ ಭಗವಾನರು ಈ ವಕ್ರಗಮನ ಸಂಚಾರದಲ್ಲಿ ಶನಿ ರಾಹು ಮಿಲನ ಈ ಒಂದು ಹೊಂದಾಣಿಕೆ ಅನ್ನೋದು ಇಲ್ಲಿ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ಮತ್ತು ಮುಖ್ಯವಾಗಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು. ಅಂದರೆ ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳೇ ಆಗಿರಬಹುದು, ಪ್ರಯತ್ನಗಳೇ ಆಗಿರಬಹುದು. ಈ ರಾಹು ಕೂಡ ಜನ್ಮದಲ್ಲಿ ಇರೋದ್ರಿಂದ ಶನಿ ಭಗವಾನರು ಈ ಭಾವಗಳು ಕೂಡಿರುವುದರಿಂದ ಕೆಲವೊಂದು ವಿಕ್ ಅಂದರೆ ಕೆಲವೊಂದು ವ್ಯಕ್ತಿಗಳು ನಿಮಗೆ ಬಲೆ ಬೀಸುವುದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನಿಮ್ಮಿಂದ ಕೆಲವೊಂದು ವಿಷಯಗಳನ್ನು ಅವರು ಕಲೆಕ್ಟ್ ಅನ್ನೋದು ಮಾಡುವುದಕ್ಕೆ, ತಿಳಿದುಕೊಳ್ಳುವುದಕ್ಕೆ, ನಿಮ್ಮನ್ನು ಮೋಸ ಮಾಡುವುದಕ್ಕೆ ಕಾಯ್ತಾನೆ ಇರ್ತಾರೆ. ಹಾಗಾಗಿ ಆದಷ್ಟು ಅಂತಹ ವ್ಯಕ್ತಿಗಳಿಂದ ನೀವು ದೂರ ಇರೋದು ಒಳ್ಳೆಯದು. ಯಾಕೆಂದರೆ ಸ್ವಲ್ಪನಾದರೂ ಗೊತ್ತಿರುತ್ತಲ್ವ ಇವರೆಂಥವ್ರು ಅವರೆಂಥವ್ರು. ಹಾಗಾಗಿ ನೀವು ಅವ್ರ ಪಕ್ಕದಲ್ಲೇ ಇರ್ತೀರ, ಬಟ್ ಗೊತ್ತಿರಲ್ಲ, ಅವ್ರ ಬಗ್ಗೆ ನೀವು ಗಮನ ಅನ್ನೋದು ಕೊಟ್ಟಿರಲ್ಲ. ಆದಷ್ಟು ನೀವು ಸ್ವಲ್ಪ ಎಲ್ಲರ ಹತ್ರನೂ ಹುಷಾರಾಗಿ ಇರೋದು ತುಂಬಾ ಮುಖ್ಯವಾಗಿ ಇಲ್ಲಿ ವಿಷಯ ಆಗುತ್ತೆ. ಈ ತಿಂಗಳು ತುಂಬಾ ಈ ಶ್ರಾವಣ ಮಾಸ ಬಂದಿರೋದ್ರಿಂದ ಈ ಸಂದರ್ಭದಲ್ಲಿ ಸ್ತ್ರೀಯರ ಮನಸ್ಸು ನೋಯಿಸಬಾರ್ದು. ನೀವು ಸ್ತ್ರೀಯರಿಗೆ, ಮನೆಯಲ್ಲಿರುವ ಈ ಮಹಾಲಕ್ಷ್ಮಿಯರಿಗೆ, ಗೃಹಿಣಿಯರಿಗೆ ಕಣ್ಣೀರು ಅಂದರೆ ಪ್ರತಿನಿತ್ಯವೂ ಕೂಡ ಈ ವೈಶಿಷ್ಟ್ಯವಾಗಿರುವಂತಹ ದಿನ ಅಂದರೆ ಶ್ರಾವಣ ಮಾಸ ಆಗಿರೋದ್ರಿಂದ ಶ್ರೀ ಮಹಾಲಕ್ಷ್ಮಿಯನ್ನು ಬರಮಾಡಿಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಮಾಸ ಆಗಿರುವುದರಿಂದ ಆದಷ್ಟು ನೀವು ನಿಮ್ಮ ಮನೆಗಳಲ್ಲಿ ಇರುವಂತಹ ಈ ಗೃಹಿಣಿಯರು, ಮಹಿಳೆಯರು ಮನಸ್ಸನ್ನು ನೋಯಿಸುವುದಕ್ಕೆ ಪ್ರಯತ್ನ ಮಾಡೋಕ್ಕೆ ಹೋಗಲೇಬಾರ್ದು. ನಿಮ್ಮ ಕೈಲಾದಷ್ಟು ಅರ್ಥ ಮಾಡಿಸುವ ರೀತಿಯಲ್ಲಿ ನೀವು ಅವರಿಗೆ ಕೆಲವೊಂದಷ್ಟು ವಿಷಯಗಳನ್ನು ಹೇಳಬೇಕಾಗುತ್ತೆ. ಮತ್ತು ಅನವಶ್ಯಕವಾಗಿ ವಾದ ವಿವಾದಗಳು, ಕೆಲವೊಂದು ಮಾತುಗಳು ಈ ಸಂದರ್ಭದಲ್ಲಿ ಬೇಡ ಅಂತ ಅಂದರೂ ಕೂಡ ಸ್ತ್ರೀಯರು ಕಣ್ಣೀರು ಹಾಕ್ತಾ ಇರ್ತಾರೆ. ಇಲ್ಲಿ ಸ್ತ್ರೀಯರು ಮನಸ್ಸಿನಲ್ಲಿ ದಿನಾ ಕೊರಗ್ತಾನೆ ಇರ್ತಾರೆ. ಯಾವ ಮನೆಯಲ್ಲಿ ನಿತ್ಯವೂ ಕಿರುಚಾಟ, ಗೋಳಾಟ ಇರುತ್ತೋ ಅಂತಹ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅನ್ನೋದು ಉದ್ಭವವಾಗುತ್ತೆ. ಮತ್ತು ಅಂತಹ ಮನೆಗಳಿಗೆ ಇಲ್ಲಿ ಲಕ್ಷ್ಮೀದೇವಿ ಬರಬೇಕು ಅಂತಲೂ ಕೂಡ ಅಂದ್ಕೊಳ್ಳಲ್ಲ, ಅದೃಷ್ಟ ಅನ್ನೋದು ಬರಲ್ಲ. ಆದ್ದರಿಂದ ಆದಷ್ಟು ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಪ್ರೀತಿ ಅನುರಾಗದಿಂದ, ವಾತ್ಸಲ್ಯದಿಂದ ಕೆಲವೊಂದು ವಿಷಯಗಳನ್ನು ನೀವು ಇಲ್ಲಿ ಮುಂದುವರಿಸಿಕೊಂಡು ಹೋಗಬೇಕಾಗುತ್ತೆ. ಮತ್ತು ಇಲ್ಲಿ ಈ ಸಂದರ್ಭದಲ್ಲಿ ನೋಡೋದಾದರೆ ಲಗ್ನದಲ್ಲಿ ರಾಹು ಇರೋದ್ರಿಂದ ಮುಂಚೆನೇ ಹೇಳಿದ್ದೇನೆ ನಾನು, ಕೆಲವೊಂದು ಆಕರ್ಷಣೆಗಳು ಬೇರೆಯವರ ಸ್ತ್ರೀಯರ ಮುಖಾಂತರ ಪರಿಚಯಗಳು ಆಗಿರಬಹುದು. ಆ ಸ್ನೇಹ ಮತ್ತೊಂದು ಹಂತಕ್ಕೆ ನಿಮಗೆ ಈ ರಿಲೇಷನ್ಶಿಪ್ ಆಗಿ ದಾರಿ ಮಾಡ್ಕೋಬಹುದು. ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ತುಂಬ ಹುಷಾರಾಗಿ ಇರಬೇಕಾಗುತ್ತೆ. ಇಂತಹ ಒಂದು ಈ ಸಣ್ಣ ಪುಟ್ಟ ಕದ್ದು ಮುಚ್ಚಿ ಮಾಡುವಂತಹ ರಹಸ್ಯ ವ್ಯವಹಾರಗಳು ಅನ್ ಒಂದು ಯಾವತ್ತೋ ಒಂದು ದಿನ ಈ ಬ್ಲಾಸ್ಟ್ ಅನ್ನೋದು ಆಗುತ್ತೆ ನಿಮಗೆ. ಅಂದರೆ ಕುಂಭ ರಾಶಿಯವರಿಗೆ ಶನಿ ರಾಶ್ಯಾಧಿಪತಿ ಆಗಿರೋದ್ರಿಂದ ನೀವು ಅಷ್ಟು ತುಂಬ ಲೇಟ್ ಅಂತ ನೀವು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಮಾಡಿರುವಂತಹ ಕೆಲಸಕ್ಕೆ ಈ ಫಲ ಅನ್ನೋದು ನಿಮಗೆ ಬೇಗನೆ ಸಿಗುತ್ತೆ. ಈ ವೈವಾಹಿಕ ಜೀವನದಲ್ಲಿ ಆಗಿರಬಹುದು, ನಿಮ್ಮ ಮಾನ ಗೌರವ ವಿಷಯಗಳಲ್ಲೇ ಆಗಿರಬಹುದು, ಇಲ್ಲ ಕುಟುಂಬ ವಿಷಯಗಳಲ್ಲೇ ಆಗಿರಬಹುದು. ಇಂತಹ ಒಂದು ಈ ರಹಸ್ಯ ಅನೈತಿಕ ಅಕ್ರಮ ವಿಷಯಗಳು ಪರಿಚಯಗಳು ಅನ್ನೋದು ಬೇಡ. ಅದಕ್ಕಷ್ಟು ಮಟ್ಟಿಗೆ ಈ ಲಗ್ನದಲ್ಲಿ ನೀಡುವಂತಹ ಈ ಒಂದು ಆಕರ್ಷಣೆಯಿಂದ ನಿಮ್ಮ ಮಾನ ಅಥವಾ ಗೌರವ ಹಾನಿಯಾಗುವಂತಹ ಸಾಧ್ಯತೆಗಳು ತುಂಬಾ ಕಾಣುತ್ತೆ. ಈ ಸಪ್ತಮದಲ್ಲಿ ಇರುವಂತಹ ರವಿ ಅಂದರೆ ತಂದೆ ಕಾರಕ, ಅಂದ ಅಂದರೆ ರವಿನ ತಂದೆ ಕಾರ್ಯಕರ್ತ ಅಂದರೆ ಪಿತೃಕಾರಕ ಗ್ರಹ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ನೀವು ತಂದೆಯ ಆರೋಗ್ಯದ ವಿಷಯದಲ್ಲಿ ತುಂಬಾ ಹುಷಾರಾಗಿ ಇರಬೇಕಾಗುತ್ತೆ. ಅಂದರೆ ನೀವು ತುಂಬ ಜೋಪಾನವಾಗಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಅನ್ನೋದು ವಹಿಸಬೇಕಾಗುತ್ತೆ. ಅತ್ಯಂತ ಮುಖ್ಯವಾಗಿರುವುದು ಇದು ನಿಮ್ಮದು ಅಂದರೆ ಎಂಟನೆಯ ಸ್ಥಾನ. ಅಷ್ಟಮ ಕಷ್ಟಗಳು ನಷ್ಟಗಳ ಅಂತ ಹೇಳ್ತಾರೆ. ಇಲ್ಲಿ ಕುಜ ಅಂದರೆ ಘರ್ಷಣೆ ಆಗಿರುವಂತಹ ಕೆಲವೊಂದು ಅಪಘಾತಗಳಿಗೆ ಕಾರಕ ಆಗಿರುವಂತಹ ಅಪಘಾತಗಳು. ಈ ಕುಜಗ್ರಹವು ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಪ್ರಯಾಣಗಳಲ್ಲಿ ಆಗಿರಬಹುದು, ಈ ವಾಹನಗಳು ಚಲಾಯಿಸುವಂತಹ ಸಂದರ್ಭಗಳೇ ಆಗಿರಬಹುದು. ಬಹಳಷ್ಟು ಅಂದರೆ ಅತಿ ವೇಗವಾಗಿ ಚಾಲನೆ ಮಾಡುವುದು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಮುಂಜಾಗೃತ ಕ್ರಮಗಳಿಂದ ವಾಹನವನ್ನು ಚಲಾಯಿಸಬೇಕಾಗುತ್ತೆ. ನೀವು ಕೆಲವೊಂದು ವಿಷಯಗಳು ಅಂದರೆ ಶನಿ ಭಗವಾನರು ವಕ್ರಗಮನ ಸಂಚಾರ ಮುಖಾಂತರ ಉದ್ಯೋಗದ ಅವಕಾಶಗಳೇ ಸಿಗಬಹುದು, ಅಥವಾ ಈ ವಿದ್ಯೆ ಅಂದರೆ ಉನ್ನತ ವಿದ್ಯೆ ಅವಕಾಶಗಳು ಸಿಗಬಹುದು, ಅಥವಾ ಯಾವ ಜನ್ಮಸ್ಥಳ ಯಾವ ಸ್ಥಳದಲ್ಲಿ ನಿವಾಸ ಮಾಡುತ್ತಿರುವಂತಹ ಸ್ಥಳದಿಂದ ದೂರದ ಪ್ರದೇಶದಲ್ಲೇ ಆಗಿರಬಹುದು, ಅಥವಾ ಈ ದೂರದ ನಗರಗಳೇ ಆಗಿರಬಹುದು. ಈ ರೀತಿ ಈ ವಿದ್ಯಾ ಉನ್ನತ ಅಥವಾ ಉದ್ಯೋಗ ಅವಕಾಶಗಳು ನಿಮಗೆ ಸಿಗುವುದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಈ ಪ್ರಯತ್ನಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ ಈ ರಾಹು ಲಗ್ನದಲ್ಲಿ ಇರುವುದರಿಂದ ನಿಮಗೆ ರಿಸ್ಕ್ ಅನ್ನೋದು ತಗೊಳ್ಳೋಕ್ಕೆ ಹೋಗಬೇಡಿ. ಈ ಸಂದರ್ಭದಲ್ಲಿ ನೀವು ಏನಾದರೂ ಒಂದು ವ್ಯವಹಾರ ಆರಂಭ ಮಾಡಿದರೆ ಅದರ ಮುಖಾಂತರ ಕೆಲವೊಂದು ಲಾಭಗಳು ಅಂದರೆ ಅಧಿಕ ಮಟ್ಟದ ವ್ಯಾಪಾರಗಳಲ್ಲಿ ಲಾಭಗಳನ್ನು ಪಡೀತೀರ. ಜನ್ಮದಲ್ಲಿ ಇರುವಂತಹ ರಾಹು ಕೆಲವೊಂದು ಈ ಅವಕಾಶಗಳನ್ನು ನೀಡ್ತಾ ಇರ್ತಾನೆ. ನಿಮಗೆ ಬಂದಿರುವಂತಹ ಕೆಲವೊಂದು ವಿಷಯಗಳು ಕೂಡ ಶಾಶ್ವತವಾಗಿ ಅವು ತೊಲಗಿ ಹೋಗುತ್ತೆ. ಕುಂಭರಾಶಿಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ.
ಹೆಚ್ಚಿನ ಲಾಭ ಪಡೆಯುವುದಕ್ಕೆ ಇದು ತುಂಬಾ ಅನುಕೂಲವಾಗಿರುವಂತಹ ಸಮಯ. ಹದಿನೈದರವರೆಗೆ ರವಿ ಬುಧ ಗ್ರಹದ ಜೊತೆಗೆ ಇರೋದ್ರಿಂದ ಬುಧಾದಿತ್ಯ ಯೋಗ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಅಂದರೆ ಆಫರ್ಗಳು ನಿಮಗೆ ಕೂಡಿ ಬರುತ್ತೆ. ಯಾವುದೇ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ಈ ಸೂಕ್ಷ್ಮ ದೃಷ್ಟಿಯಿಂದ ಕುತೂಹಲಕ್ಕೆ ಈಡಾಗಬಹುದು. ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಅನ್ನೋದು ಉತ್ತಮವಾಗಿ ದೊರೆಯುತ್ತೆ. ಮತ್ತು ಕೆಲವೊಂದು ವಿಷಯಗಳಲ್ಲಿ ಶುಭ ಫಲಗಳು ನೀಡೋದು ತಾತ್ಕಾಲಿಕವಾಗಿ ಒಂದು ಹದಿನೈದು ದಿನಗಳು ಮಾತ್ರ ಈ ರೀತಿ ಇರುತ್ತೆ. ಮುಖ್ಯವಾಗಿ ಆರನೇ ಸ್ಥಾನದಲ್ಲಿ ಆಗಿರೋದ್ರಿಂದ ಕುಂಭರಾಶಿಯವರಿಗೆ ಈ ಕೋರ್ಟ್ ಕೇಸ್ ವ್ಯವಹಾರಗಳೇ ಆಗಿರಬಹುದು, ಶತ್ರುಗಳ ಮೇಲೆ ಮತ್ತು ಅನ್ನೋದು ನಿಮಗೆ ಕೆಲವೊಂದಷ್ಟು ವಿಷಯಗಳಲ್ಲಿ ನೀವು ಜಾಗರೂಕರಾಗಿ ಇರಬೇಕಾಗುತ್ತೆ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.